Friends, Trending Sandalwood ನಿಮಗೆಲ್ಲ ಸ್ವಾಗತ. ರಕ್ಷಿತಾ ಶೆಟ್ಟಿ ಅವರು ಮುಂಬೈನಲ್ಲಿ ತಮ್ಮ ಸ್ಕೂಲ್ ಮುಗಿದಾಗ ರಜದಲ್ಲಿ ಉಡುಪಿಗೆ ಬಂದ್ರೆ, ರಾಶಿಕಾ ಶೆಟ್ಟಿ ಅವರು ದಸರಾ ರಜೆಗೆ ಎರಡು ತಿಂಗಳ ಮಟ್ಟಿಗೆ ಬಿಗ್ ಬಾಸ್ಗೆ ಬಂದಿದ್ದಾರಂತೆ. ಇದನ್ನ ಹೇಳ್ತಾ ಇರೋದು ಬೇರೆ ಯಾರು ಅಲ್ಲ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ರಾಕ್ಷಸ ಪರಮೋಚ್ಚ ಸುದಿ ಅವರು. ರಾಶಿಕಾ ಶೆಟ್ಟಿ ಬಗ್ಗೆ ವರದಿನ ಅವರು ಒಪ್ಪಿಸ್ತಾ ಇರೋದು ಅವರ ಸಾಮ್ರಾಜ್ಯದ ಪ್ರಜೆಯಾದ ಚಂದ್ರಗುಪ್ತ ಮೌರ್ಯ ಅಲ್ಲ, ಚಂದ್ರಪ್ರಭಾ ಅವರಿಗೆ. ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ನ ಮನಸ್ಸಿನಿಂದ ಏನೇ ಕೇಳಿದ್ರು ಅದನ್ನ ಬಿಗ್ ಬಾಸ್ ಕರುಣಿಸೇ ಕರುಣಿಸ್ತಾರೆ. ಹಾಗೆ ಅವ್ರು ಕೇಳಿದ ನೂಡಲ್ಸ್ ಒಂದ್ ದಿವಸದಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದೆ. ಈಗ ಮನೆ ಪೂರ್ತಿ ರಕ್ಷಿತಾ ಶೆಟ್ಟಿ ಅವರ ನೂಡಲ್ಸ್ ಹಾವಳಿ. ಇಲ್ಲಿ ದಸರಾ ರಜೆಗೆ ಬಿಗ್ ಬಾಸ್ ಮನೆಗೆ ಬಂದಿರೋ ರಾಶಿಕಾ ಶೆಟ್ಟಿ ಇದೇ ನೂಡಲ್ಸ್ ನ ಮಂಜು ಭಾಷಿಣಿ ಅವರ ಕೈನಲ್ಲಿ ತಿನ್ನಿಸ್ಕೊಳ್ತಾ ಇದ್ರೆ, ಈ ಸ್ಕೂಲ್ಗೆ ಹೋಗೋ ಮಗು ಬಗ್ಗೆ ವಿವರಣೆನ ರಾಕ್ಷಸ ಸುದಿ ಅವರು ಚಂದ್ರಗುಪ್ತ ಚಂದ್ರಪ್ರಭಾ ಅವರಿಗೆ ಕೊಡ್ತಾ ಮುಂದುವರಿಸ್ತಾ, ಸ್ಕೂಲ್ ಯೂನಿಫಾರ್ಮ್ ಬಿಚ್ಚಿಟ್ಟು ಇವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಅಂತ ಹೇಳ್ತಾ ಇದ್ರೆ, ಅದನ್ನ ಕೇಳಿಸ್ಕೊಂಡ ಸ್ಕೂಲ್ ಮಗು ರಾಶಿಕಾ ಶೆಟ್ಟಿ ಅವರು ನಾಚ್ಕೊಳ್ತಾ, ನಾನು ಸ್ವಲ್ಪ ಹೈಟ್ ಬೆಳೆದು ಬಿಟ್ಟಿದ್ದೀನಿ ಅಷ್ಟೇ ಅಂತ ಕಾಮಿಡಿ ಮಾಡಿದ್ರೆ, ಅದಕ್ಕೆ ಚಂದ್ರಪ್ರಭಾ ಅವರು ನೀವು ಬೂಸ್ಟ್ ಕುಡಿದ್ರೋ ಅಥವಾ ಹಾರ್ಲಿಕ್ಸ್ ಕುಡಿದ್ರೋ ಈ ತರ ಬೆಳೆಯಕ್ಕೆ ಅಂತ ಪ್ರಶ್ನೆ ಮಾಡಿದ್ರೆ, ಅದಕ್ಕೂ ಕಾಮಿಡಿ ಉತ್ತರ ಕೊಡೋ ಸ್ಕೂಲ್ ಹುಡುಗಿ ರಾಶಿಕಾ ಶೆಟ್ಟಿ ಅವರು ಎರಡೂ ಸೇರಿಸಿ ಕುಡ್ದಿದ್ದೀನಿ ಅಂತ ಹೇಳಿದ್ರೆ, ಅದಕ್ಕೆ ಪೆಚ್ಚಾಗೋ ಚಂದ್ರಪ್ರಭಾ ಅವರು ಸುದಿ ಅವ್ರಿಗೆ ನಿಮ್ಮ ರಾಜ್ಯದಲ್ಲೇನು ಎಲ್ಲರೂ ಬರೀ ಸುಳ್ಳೇ ಹೇಳೋರಿದಾರಲ್ಲ ಅಂತ ಫೈನಲ್ ಕಾಮಿಡಿ ಪಂಚ್ ಕೊಟ್ಟಿದ್ದಾರೆ. ಇದು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ Jio Hotstar twenty four bar seven live promo. ಇದರಲ್ಲಿ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಆಚೆ ಹೋಗಿರೋ ಡಾಗ್ ಸತೀಶ್ ಮತ್ತು ಮಂಜು ಭಾಷಿಣಿ ಇಬ್ಬರು ಕೂಡ ಕಾಣ್ತಾ ಇದ್ದಾರೆ. ಈಗಾಗಲೇ ಇವರ ಎಲಿಮಿನೇಷನ್ ವಿಚಾರ ಜಗತ್ ಜಾಹೀರಾತಾಗಿರೋದನ್ನ ಈ ತರ ತೋರಿಸಿ ಮುಚ್ಚಾಕಕ್ಕಾಗತ್ತೆ ಅನ್ನೋದು ವೀಕ್ಷಕರ ಪ್ರಶ್ನೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.